ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಆ, ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡಕ್ ಮುಂಚೆ ನಾವು ಈಗಾಗಲೇ ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತೀವಿ. ಇವತ್ತು ಗಿವ್ ಅವೇ ಪ್ರೈಸ್ನ ವಿಜೇತನ ಅನೌನ್ಸ್ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಸರಸ್ವತಿ ಅಂತ, ಮತ್ತೆ ಇನ್ನೊಬ್ಬರು ಬಂದು ಮಂಜುನಾಥ್. ಇವರಿಬ್ಬರಿಗೆ ನಾವು ಕೊರಿಯರ್ ಮುಖಾಂತರ ಗಿವ್ ಅವೇ ಪ್ರೈಸ್ನ ತಲುಪಿಸುವಂಥ ಎಲ್ಲ ಪ್ರಯತ್ನಗಳು ಮಾಡ್ ಮಾಡ್ತೀವಿ ಈಗ. ಬನ್ನಿ, ಇವತ್ತಿನ ವಿಶೇಷವಾಗಿ ಒಂದೆರಡು ರೆಮಿಡಿನ ತಗೊಂಡಿದ್ದೀನಿ. ಅದನ್ನ ಮಾಡ್ಕೊಳೋದ್ರಿಂದ ನಿಮ್ಮಲ್ಲಿ ಏನೇ ಹಣಕಾಸಿನ ಕೊರತೆ ಆಗಿರ್ಬೋದು, ಅಥವಾ ನೆಗೆಟಿವ್ ಎನರ್ಜಿ ಇರ್ಬೋದು, ಅಥವಾ ಮನೇಲಿ ಏನಾದರೂ ಕೆಲಸಗಳಾಗ್ತಾ ಇಲ್ಲ, ಹಾಗಾಗಿ ವಿಶೇಷವಾಗಿ ಈ ಒಂದು ವಸ್ತುವಿನಿಂದ ಯಾವ ರೀತಿ ಮಾಡ್ಕೊಳೋದು ನೋಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ರೋ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ ಅಂತ ಕೇಳ್ಕೊಂತ ನಾವೀಗಾಗಲೇ ಪವಿತ್ರವಾದ ಶ್ರೀಚಕ್ರನ ಬಿಟ್ಟಿದ್ದೀವಿ. Nine seven four two three triple five seven four ಈ ನಂಬರ್ಗೆ ನೀವು ಕಾಲ್ ಮಾಡಿ ಪವಿ ಪವಿತ್ರವಾದಂಥ ಶ್ರೀಚಕ್ರನ ತರಿಸ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾಗಿ ಒಂದೆರಡು ರೆಮಿಡಿ ತಗೊಂಡು ಮೂರು ರೆಮಿಡಿ ಮಾಡ್ಕೊಳ್ಳಿ ಈ ಒಂದು ವಸ್ತುವಿಂದ. ಏನಪ್ಪ ಅಂದರೆ ಬೆಳ್ಳುಳ್ಳಿ. ಈ ಬೆಳ್ಳುಳ್ಳಿಯಿಂದ ನೀವು ಈ ಮೂರು ರೆಮಿಡಿನ ಮಾಡ್ಕೊಳೋದ್ರಿಂದ ನಿಮ್ಮಲ್ಲಿ ಅದೆಂಥ ಸಮಸ್ಯೆನೇ ಇರಲಿ ಎಲ್ಲ ಆದಷ್ಟು ಬೇಗ ಕ್ಲಿಯರ್ ಆಗ್ತದೆ. ಮೊದಲನೇದಾಗಿ ಬೆಳ್ಳುಳ್ಳಿನ ಏನು ಮಾಡಿ ಅಂದರೆ, ನೀವು ಗಂಡ ಹೆಂಡತಿ ನಡುವೆ ಏನಾದರೂ ಜಗಳ ಇದ್ದರೆ ಅಥವಾ ಮಕ್ಕಳು ಮಾತು ಕೇಳ್ತಾ ಇಲ್ಲ ಅಂದರೆ ಒಂದು ಎಸಳು ಬೆಳ್ಳುಳ್ಳಿ ತಗೊಂಡು ಅದನ್ನು ನೀವು ಆ ದಿಮ್ ಕೆಳಗಡೆ ಇಟ್ಬಿಡಿ. ಆ ದಿಮ್ ಕೆಳಗಡೆ ಇಟ್ಬಿಟ್ಟು ಬೆಳಗ್ಗೆ ನೋಡಿ ಅದೇನಾದರೂ ವಾಸನೆ ಬಂದಿದ್ರೆ ನಿಮ್ಮೆಲ್ಲ ನೆಗೆಟಿವ್ ಎನರ್ಜಿನ ಅದು ಎಳೆದಿದೆ ಅಂತ. ಇನ್ನೊಂದೇನಪ್ಪ ಅಂದರೆ, ಇನ್ನೊಂದು ಬೆಳ್ಳುಳ್ಳಿ ತಗೊಂಡು ನಿಮ್ಮ ಮನೆ ಮನೆಗೆ ಅನೇಕ ಜನ ನಿಮ್ಮ ಸಂಬಂಧಿಕರಾಗಲಿ ಅಥವಾ ಹೊರಗಡೆಯವರಾಗಲಿ ಈ ಥರ ತುಂಬ ಜನ ಬರ್ತಾ ಇರ್ತಾರೆ. ಅವರೆಲ್ಲ ಅವ್ರ ನೆಗೆಟಿವ್ ಎನರ್ಜಿ ಎಲ್ಲ ಅಥವಾ ಕಣ್ಣು ದೃಷ್ಟಿ ಈ ಥರ ಅನೇಕ ರೀತಿ ಆಗ್ಬಿಟ್ಟು ನಿಮಗೆ ಆರೋಗ್ಯದ ಸಮಸ್ಯೆಗಳು ಮತ್ತು ಮನೆಯಲ್ಲಿ ಸುಮ್ಮ ಸುಮ್ಮನೆ ಜಗಳ ಆಗ್ತಾ ಇರುತ್ತೆ, ಮತ್ತು ಅನೇಕ ರೀತಿ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಹಾಗಾಗಿ ಏನು ಮಾಡಿ ಅಂದರೆ, ಆ ಮ್ಯಾಟ್ ಕೆಳಗಡೆ ಪ್ರತಿದಿನ ನೀವು ರಾತ್ರಿ ಹಾಕಿದ್ರೆ ರಾತ್ರಿ ಹಾಕಿ ಬೆಳಗ್ಗೆ ಕ್ಲೀನ್ ಮಾಡ್ಬೋದು. ಮ್ಯಾಟ್ ಕೆಳಗಡೆ ಒಂದೆರಡು ಎಸಳು ಬೆಳ್ಳುಳ್ಳಿ ಹಾಕ್ಬಿಟ್ಟು ಬೆಳಗ್ಗೆ ನೀವು ಕಸ ಗುಡಿಸ್ಬೇಕಾದ್ರೆ ಬಿಸಾಕ್ಬಿಡಿ. ಇನ್ನೊಂದೇನಪ್ಪ ಅಂದರೆ, ನಿಮ್ಮ ಹತ್ರ ದುಡ್ಡು ನಿಲ್ತಾ ಇಲ್ಲ, ಏನು ಮಾಡಿದ್ರು ಎಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿದ್ರು ದುಡ್ಡು ನಿಲ್ತಾ ಇಲ್ಲ, ಅದಕ್ಕೆ ವಿಶೇಷವಾಗಿ ಏನು ಮಾಡಿ ಅಂದರೆ ಪರ್ಸಲ್ಲಿ ಒಂದು ಎಸ್ ಎರಡು ಎಸಳು ಬೆಳ್ಳುಳ್ಳಿನ ಎರಡು ಎಸಳು ಬೆಳ್ಳುಳ್ಳಿನ ಅದರಲ್ಲಿ ಹಾಕ್ಬಿಟ್ಟು ಅದನ್ನು ಒಣಗೋವರೆಗೂ ಬಿಟ್ಬಿಡಿ. ಒಣಗಿದ ಮೇಲೆ ತೆಗೆದಾಕಿ ಬೇರೆ ಚೇಂಜ್ ಮಾಡ್ಕೊಳ್ಳಿ. ಹಾಗಾಗಿ ವಿಶೇಷವಾಗಿ ಈ ಒಂದು ಮೂರು ಬೆಳ್ಳುಳ್ಳಿಯಿಂದ ಮೂರು ಇದು ಮಾಡ್ಕೊಂಡು ಸರಿ ಹೇಳ್ತೀನಿ ನೋಡ್ಕೊಳ್ಳಿ. ಮೊದಲನೇದಾಗಿ ಒಂದು ಬೆಳ್ಳುಳ್ಳಿ ಹೆಸಳನ್ನ, ಎರಡು ಬೆಳ್ಳುಳ್ಳಿ ಹೆಸಳನ್ನ ನೀವು ದಿಮ್ ಕೆಳಗಡೆ ಇಡಬೇಕಾಗತ್ತೆ. ಮತ್ತೆ ಅದು ವಾಸನೆ ಬಂದಿರುತ್ತೆ, ಮತ್ತೆ ಅದನ್ನ ತೆಗೆದಾಕ್ಬಿಡಿ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ಮ್ಯಾಟ್ ಕೆಳಗಡೆ ಮ್ಯಾಟ್ ಕೆಳಗಡೆ ಒಂದೆರಡು ಎಸಳು ಬೆಳ್ಳುಳ್ಳಿ ಹಾಕಿ ಯಾರಾದರೂ ಬಂದು ಹೋದ ತಕ್ಷಣ ಅದನ್ನ ತೆಗೆದು ಬಿಸಾಕ್ಬಿಡಿ. ಇನ್ನೊಂದೇನಂದ್ರೆ, ನೀವು ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೆ ಅಥವಾ ವ್ಯಾಪಾರ ವ್ಯವಹಾರದಲ್ಲಿ ಅಥವಾ ನಿಮ್ದು ಏನಾದರೂ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನೀವು ಪರ್ಸಲ್ಲಿ ಎರಡು ಎಸಳನ್ನ ಬೆಳ್ಳುಳ್ಳಿ ಇಟ್ಕೊಂಡು ಹೋಗಿ ನಿಮ್ಮೆಲ್ಲ ಕೆಲಸಗಳು ಆದಷ್ಟು ಬೇಗ ಈಡೇರಲಿ ಅಂತ ಕೇಳ್ಕೊಂತ, ಯಾರ್ಯಾರಿಗೆ ಕಷ್ಟ ಮದುವೆ ಆಗ್ತಾ ಇಲ್ವೋ, ಮತ್ತು ಮನೆಯಲ್ಲಿ ಅನೇಕ ರೀತಿ ಸಮಸ್ಯೆ ಕಾಡ್ತಾ ಇದೆಯೋ, ವಿಶೇಷವಾಗಿ ಒಂದು ಶ್ರೀಚಕ್ರನ ತರಿಸ್ಕೊಂಡು ಪ್ರತಿಯೊಬ್ಬರ ಮನೆಯಲ್ಲಿ ಇಟ್ಕೊಳೋದ್ರಿಂದ ನಿಮ್ಮೆಲ್ಲ ಸಮಸ್ಯೆಗಳು ಆ ಶ್ರೀಚಕ್ರದಿಂದ ಪರಿಹಾರ ಆಗ್ತದೆ. ಆ ಶ್ರೀಚಕ್ರಕ್ಕಾಗಿ nine seven four two three triple five seven four ಈ ನಂಬರ್ಗೆ ಆರ್ಡರ್ ಮಾಡಿ. Thank you, ಧನ್ಯವಾದಗಳು. ನಾಳಿನ ಲೈವಲ್ಲಿ ಸಿಗೋಣ. Thank you, ಧನ್ಯವಾದಗಳು. ಜೈ ಗಣೇಶ. ಆದಷ್ಟು ವಿಡಿಯೋನ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನಾಳಿನ ವಿಜೇತರು ಯಾರಾಗಿರ್ತೀರ ಅನ್ನೋದನ್ನು ನಾಳೆ ಅನೌನ್ಸ್ ಮಾಡ್ತೀವಿ. Thank you, ಧನ್ಯವಾದ. ಜೈ ಗಣೇಶ.